ಚಿಕ್ಕೋಡಿ ಸಂಸದರೇ, ರಾಯಬಾಗ್ ಶಾಸಕರೇ, ಸಚಿವರೇ ಈ ಕಡೆ ಗಮನ ನೀಡಿ. ಹದಿನೈದು ದಿನಗಳಿಂದ ವಿದ್ಯಾರ್ಥಿಗಳು ಅಭ್ಯಾಸ ಮಾಡದೇ ಇರುವಂತಹ ಪರಿಸ್ಥಿತಿ ಬಂದಿದೆ. ಸಿದ್ದರಾಮಯ್ಯ ಅವರೇ, ಕಾಕಾ ಪಾಟೀಲ್ಗೂ ಫ್ರೀ, ಮಹದೇವಪ್ಪಗೂ ಫ್ರೀ ಮಾಡಿ ವಿದ್ಯಾರ್ಥಿಗಳ ಪರಿಸ್ಥಿತಿ ಹೀಗೆ ಮಾಡಿಬಿಟ್ರಿ. ರೈತರ ಆಕ್ರೋಶ. ರಾತ್ರಿ ವಿದ್ಯುತ್ ಪೂರೈಕೆಯನ್ನು ಒತ್ತಾಯಿಸಿ ಉಮ್ರಾಣಿ ತೋಟಪಟ್ಟಿಯ ಜನರಿಂದ ಅಹೋರಾತ್ರಿ ಧರಣಿ. ಗುರುವಾರ ಇಡೀ ರಾತ್ರಿ ನಾಗರಮುನ್ನೋಳಿ ವಿದ್ಯುತ್ ಕೇಂದ್ರದ ಮುಂದೆ ಧರಣಿ ನಡೆಸಿದ ನೂರಾರು ರೈತರು. ವಿದ್ಯುತ್ ಇಲ್ಲದೆ ಓದಲಿಕ್ಕೆ ಮಹಾರಾಷ್ಟ್ರಕ್ಕೆ ಅಜ್ಜಿ ಮನೆಗೆ ತೆರಳಿದ ವಿದ್ಯಾರ್ಥಿ. ಹೌದು, ಚಿಕ್ಕೋಡಿ ತಾಲೂಕಿನ ಉಮ್ರಾಣಿ ಗ್ರಾಮದ ತೋಟಪಟ್ಟಿಯಲ್ಲಿರುವ ನೂರಾರು ಜನರು ಕೆಇಬಿ ಹೆಸ್ಕಾಂ ಚಿಕ್ಕೋಡಿಯ ನಾಗರಮುನ್ನೋಳಿ ಕೇಂದ್ರದ ಮುಂದೆ ಅಹೋರಾತ್ರಿ ಧರಣಿ ನಡೆಸಿ ರಾಜ್ಯ ಸರ್ಕಾರ ಹಾಗೂ ಜನಪ್ರತಿನಿಧಿಗಳ, ಹೆಸ್ಕಾಂದ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ನ್ಯಾಯವಾದಿ ಪ್ರಶಾಂತ್ ಹುಕ್ಕೇರಿ ಮಾತನಾಡಿ, ಕೆಲವು ದಿನಗಳ ಹಿಂದೆ ಎಲ್ಲ ತೋಟ ತೋಟಪಟ್ಟಿಗಳ ಜನರು ಹೋರಾಟ ಮಾಡಿದರು. ಸಂದರ್ಭದಲ್ಲಿ ಅಧಿಕಾರಿಗಳು ಎರಡು ದಿನದಲ್ಲಿ ಬಗೆಹರಿಸುತ್ತೇವೆ ಎಂದು ವಿನಂತಿ ಮಾಡಿದ್ದಾಗ ಹೋರಾಟ ಹಿಂದಕ್ಕೆ ಪಡೆಯಲಾಗಿತ್ತು. ಎರಡು ದಿನ ಸರಿಯಾಗಿ ವಿದ್ಯುತ್ ನೀಡಿ ಮೂರನೇ ದಿನ ಮತ್ತೆ ಸಂಪೂರ್ಣವಾಗಿ ವಿದ್ಯುತ್ ಸ್ಥಗಿತಗೊಳಿಸಲಾಗಿದೆ. ಇದಕ್ಕೆ ಕಾರಣ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು. ಕಾಕಾ ಪಾಟೀಲ್ಗೂ ಫ್ರೀ, ಮಹದೇವಪ್ಪನಿಗೂ ಫ್ರೀ ಮಾಡಿ ಎಲ್ಲ ವಿದ್ಯಾರ್ಥಿಗಳ ಪರಿಸ್ಥಿತಿ ಮಾಡಿಬಿಟ್ಟಿರ. ಅಧಿಕಾರಿಗಳು ಸಹ ನಿಸ್ಸಹಾಯಕವಾಗಿದ್ದಾರೆ. ಇದಕ್ಕೆ ಮುಖ್ಯ ಕಾರಣ ಮುಖ್ಯಮಂತ್ರಿಯವರು ಹಾಗೂ ಇಪ್ಪತ್ನಾಲ್ಕು ಗಂಟೆ ವಿದ್ಯುತ್ ನೀಡುವ ಆಶ್ವಾಸನೆ ನೀಡಿದ ವಿದ್ಯುತ್ ಸಚಿವ ಕೆ ಜೆ ಜಾರ್ಜ್. ನಮ್ಮ ಚಿಕ್ಕೋಡಿಯ ಸಂಸದೆ ಸಹೋದರಿ ಪ್ರಿಯಾಂಕಾ ಜಾರಕಿಹೊಳಿ ಅವರು ಸಂಸತ್ತಿನಲ್ಲಿ ತನ್ನ ಮೊದಲನೇ ಭಾಷಣದಲ್ಲಿ ಗ್ರಾಮೀಣ ಭಾಗದ ಶಿಕ್ಷಣಕ್ಕೆ ಹೆಚ್ಚಿನ ಮಹತ್ವ ನೀಡುತ್ತೇನೆ ಎಂದು ಹೇಳಿದರು. ಆದರೆ ಸಹೋದರಿ ಪ್ರಿಯಾಂಕಾ ಜಾರಕಿಹೊಳಿ ಅವರು ಅವರ ಈ ಮತಕ್ಷೇತ್ರದಲ್ಲಿ ಕಳೆದ ಹದಿನೈದು ದಿನಗಳಿಂದ ವಿದ್ಯಾರ್ಥಿಗಳು ಅಭ್ಯಾಸ ಮಾಡದೇ ಇರುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅವರ ತಂದೆ ಸಚಿವರಾಗಿದ್ದು ಅವರಕ್ಕೆ ಗಮನಕ್ಕೆ ಈ ಸಮಸ್ಯೆ ತನ್ನಿ ಎಂದು ಹೇಳಿದರು. ದಿನಾಲೂ ಸಂಜೆ ಆರರಿಂದ ಹತ್ತು ಗಂಟೆವರೆಗೆ ಸಿಂಗಲ್ ಫೇಸ್ ವಿದ್ಯುತ್ ಪೂರೈಸಬೇಕು. ಅಧಿಕಾರಿಗಳಿಗೆ ಫೋನ್ ಮುಖಾಂತರ ಹೇಳಿದರೆ ಪ್ರತಿಭಟನಾ ಸ್ಥಳಕ್ಕೆ ಬರಲ್ಲ ಅಂತ ಬೇಜವಾಬ್ದಾರಿತನದ ಹೇಳಿಕೆ ನೀಡುತ್ತಿದ್ದಾರೆ. ತಕ್ಷಣ ಸಂಸದರು, ಶಾಸಕರು, ಸಚಿವರು ಈ ಕಡೆ ಗಮನ ಹರಿಸಿ ಸಮಸ್ಯೆ ಬಗೆಹರಿಸಬೇಕು. ಇಲ್ಲವಾದರೆ ಮುಂದಿನ ಚುನಾವಣೆಯಲ್ಲಿ ತಕ್ಕ ಪಾಠ ಜನರು ಕಲಿಸುತ್ತಾರೆ ಎಂದು ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ರೈತ ಗಜಾನನ ದಾನನ್ನವರು ಮಾತನಾಡಿ, ಕೇವಲ ಎರಡು ದಿನ ಇದ್ದರೂ ಪೂರೈಕೆ ಮಾಡಿ.
ರೈತ ಗಜಾನನ ದಾನನ್ನವರು ಮಾತನಾಡಿ, ಕೇವಲ ಎರಡು ದಿನಗಳು ವಿದ್ಯುತ್ ಪೂರೈಕೆ ಮಾಡಿದ್ದಾರೆ. ಇವಾಗ ಮತ್ತೆ ವಿದ್ಯುತ್ ಕಡಿತ ಮಾಡಲಾಗಿದೆ. ನನ್ನ ಮಗನಿಗೆ ವಿದ್ಯುತ್ ಇಲ್ಲದೆ ಓದಲಿಕ್ಕೆ ತೊಂದರೆ ಆಗುತ್ತಿತ್ತು. ಓದಲಿಕ್ಕೆ ತನ್ನ ತಾಯಿ ಮನೆ ಪಕ್ಕದ ಮಹಾರಾಷ್ಟ್ರದ ಅಬ್ದುಲ್ಲಾಟ್ ಗ್ರಾಮಕ್ಕೆ ಹೋಗಿದ್ದಾನೆ ಎಂದು ತನ್ನ ಅಳಲು ಹೊರಹಾಕಿದ್ದಾನೆ. ಪ್ರತಿಭಟನೆಯಲ್ಲಿ ಮಹಾಂತೇಶ್ ದೊಡ್ಡಮನಿ, ಶಶಿಕಾಂತ್ ಸನದಿ, ರಾಕೇಶ್ ಡಬ್ಗೋಳ್, ಅಜಿತ್ ಹುಕ್ಕೇರಿ, ಚೇತನ್ ಹುಕ್ಕೇರಿ, ಮನೋಹರ್ ವಂಟ್ಮುತೆ, ವಿನಾಯಕ್ ಕಡೆ, ನಾಗು ವಾಳ್ಕೆ, ದುರ್ದುಂಡಿ ಹುಕ್ಕೇರಿ, ಭರ್ಮು ಹುಕ್ಕೇರಿ, ಸುನೀಲ್ ಪೂಜೇರಿ, ರವಿ ಸನದಿ, ಸಾಗರ್ ಪೂಜೇರಿ, ಮಲ್ಲು ಕುಠೋಳಿ, ರೂಪೇಶ್ ಕುಠೋಳಿ, ರಮೇಶ್ ದೊಡ್ಡಮನಿ, ಸಿದ್ದು ಪೂಜೇರಿ, ಸುರೇಶ್ ಸನದಿ, ಮಹೇಶ್ ಪೂಜೇರಿ, ಕುಮಾರ್ ಧುಪಾಟೆ, ಪ್ರಕಾಶ್ ಸನದಿ, ರವಿ ಸನದಿ, ನಾಗೇಂದ್ರ ಮಾಳಿ ಸೇರಿದಂತೆ ಇನ್ನಿತರರು ನೂರಾರು ಉಮರಾಣಿ ಗ್ರಾಮಸ್ಥರು ಹಾಗೂ ರೈತರು ಉಪಸ್ಥಿತರಿದ್ದರು.
ಇವತ್ತಿನ ದಿನ ನಾವುಗಳು ಮತ್ತೊಮ್ಮೆ ಉಮರಾಣಿಯ ತೋಟಪಟ್ಟಿಯ ಎಲ್ಲ ಜನರು ಇವತ್ತಿನ ದಿನ ಕೆ ಇ ಬಿ ಹೆಸ್ಕಾಂ ಚಿಕ್ಕೋಡಿಯ ನಾಗನಮುನ್ನೋಳಿ ಶಾಖೆಯಲ್ಲಿ ಇವತ್ತಿನ ದಿನ ಅಹೋರಾತ್ರಿ ಧರಣಿಯನ್ನು ಮತ್ತೊಮ್ಮೆ ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ಮುಖ್ಯ ಕಾರಣ ಏನಂತಂದರೆ, ಮೊನ್ನೆ ದಿನ ನಾವುಗಳು ಅಹೋರಾತ್ರಿ ಹೋರಾಟ ಮಾಡಿದಾಗ ಇಲ್ಲಿರುವ ಅಧಿಕಾರಿಗಳು ನಮಗೆ ರಿಕ್ವೆಸ್ಟ್ ಮಾಡಿದರು, ಏನಿಲ್ಲ, ನಾವು ಎರಡು ದಿನದೊಳಗೆ ನಿಮ್ಮ ಸಮಸ್ಯೆಯನ್ನು ಬಗೆಹರಿಸ್ತೀವಿ, ನಾವು ಈಗಾಗಲೇ ಬೆಳಗಾವಿಯಲ್ಲಿ ಮೀಟಿಂಗ್ದಲ್ಲಿ ಇದ್ದೀವಿ, ಆದ ಕಾರಣ ನಿಮ್ಮ ಸಮಸ್ಯೆ ಬಗೆಹರಿಸ್ತೀವಿ ಅಂತ ಅವರು ತಮಗೆ ನಮ್ಮ ನಮ್ಮೆಲ್ಲರಿಗೆ ಮನವಿ ಮಾಡಿಕೊಂಡಾಗ ಅವ ಆ ಅಧಿಕಾರಿಗಳಿಗೆ ನಾವು ಗೌರವ ಕೊಟ್ಟು ಆ ದಿನ ನಮ್ಮ ನಮ್ಮ ಅಹೋರಾತ್ರಿ ಹೋರಾಟವನ್ನು ಹಿಂದಕ್ಕೆ ಪಡೆದಿದ್ವಿ. ಆದರೆ ಅಹೋರಾತ್ರಿ ಹೋರಾಟ ಮಾಡಿದ ನೆಕ್ಸ್ಟ್ ದಿನ ಒಂದಿನ ರೈಟ್ ಲೈಟ್ ಕೊಟ್ಟರು, ಆ ದಿನ ನೆಕ್ಸ್ಟ್ ದಿನ ಲೈಟ್ ಕೊಟ್ಟರು. ನಿನ್ನೆ ದಿನ ಸಂಪೂರ್ಣವಾಗಿ ನಮ್ಮ ಸಂಪೂರ್ಣವಾಗಿ ಲೈಟನ್ನು ತೆಗೆದುಬಿಟ್ರು. ಇವತ್ತಿನ ದಿನ ನಾನು ರಾಜ್ಯ ಸರ್ಕಾರಕ್ಕೆ, ಅದರಲ್ಲೂ ವಿಶೇಷವಾಗಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರ ಒಂದು ಕೇಳ್ತಾ ಏನು ಏನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಕಾಕಾ ಪಾಟೀಲ್ಗೂ ಫ್ರೀ, ಮಹಾದೇವಪ್ಪಗೂ ಫ್ರೀ ಅಂದ ನಮ್ಮನ್ನೆಲ್ಲರಿಗೂ ಈ ಪರಿಸ್ಥಿತಿ ತಂದಿಟ್ರಿ. ನೀವೆಲ್ಲ ತಿಳ್ಕೊರಿ. ನಾನು ಇವತ್ತಿನ ದಿನ ರಾಜ್ಯ ಸರ್ಕಾರಕ್ಕೆ ನೇರವಾಗಿ ಹೊಣೆ ಯಾಕೆ ಮಾಡ್ತಾ ಇದ್ದೀನಿ ಅಂತಂದ್ರೆ, ನಾನು ಈಗಾಗಲೇ ಈ ಅಧಿಕಾರಿಗಳ ಜೊತೆ ಈಗ ಮಾತಾಡಿದಾಗ ಅವರೆಲ್ಲರೂ ಅವರು ಅಂದರೆ ಅವರಿಗೆ ಅಧಿಕಾರಿಗಳು ಯಾವ ಮಟ್ಟಕ್ಕಿದಾರ ಅಂತಂದ್ರೆ ಅವರು ಅವರಿಗೆ ಇದನ್ನೇ ಇಲ್ಲ ಅಂದ್ರೆ ಟೋಟಲಿ ಅವರಿಗೆ ರಾಜ್ಯ ಸರ್ಕಾರದ ತಪ್ಪನ್ನು ಮೇಲ್ನೋಟಕ್ಕೆ ಎದ್ದು ಕಾಣತ್ತೆ. ಅಂದ್ರೆ ಅವರು ಅಧಿಕಾರಿಗಳು ನಿಸ್ಸಹಾಯಕ ಆಗಿದ್ದಾರೆ. ಯಾಕಂತಂದ್ರೆ ನಾನು ಮನಗಂಡ ಪ್ರಕಾರ, ಇಲ್ಲಿರುವಂಥ ನಾವೆಲ್ಲರೂ ಮನಗಂಡ ಪ್ರಕಾರ ಇವರಿಗೆ ಸರಿಯಾದ ಕರೆಂಟನ್ನು ಪೂರೈಸಲಿಕ್ಕೆ ಆಗದೇ ಇರೋದ್ರಿಂದ ಇವತ್ತಿನ ದಿನ ಅಧಿಕಾರಿಗಳು ಸತ ನಿಸ್ಸಹಾಯಕ ಆಗಿದ್ದಾರೆ. ಇದಕ್ಕೆ ಮುಖ್ಯ ಕಾರಣ ರಾಜ್ಯದ ಮುಖ್ಯಮಂತ್ರಿ ಆದ ಸಿದ್ದರಾಮಯ್ಯ ಸಾಹೇಬ್ರವರು ಹಾಗೂ ಇಂಧನ ಸಚಿವರಾದಂಥ ಕೆ ಜೆ ಜಾರ್ಜ್ ಅವರು. ತಮಗೆಲ್ಲ ಗೊತ್ತಿರ್ಬೋದು, ಕೆಲವೇ ದಿನಗಳ ಹಿಂದ್ಗಡೆ ಕೆ ಜೆ ಜಾರ್ಜ್ ಅವರು ನಾವು ರಾಜ್ಯದ ಎಲ್ಲ ಜನತೆಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಕರೆಂಟನ್ನು ಕೊಡ್ತೀವಿ ಅಂತ ನಮ್ಗೆ ಹೇಳಿದರು. ತಾವೆಲ್ಲರೂ ಕೇಳ್ಕೊಂಡಿದ್ರು, ತಮ್ಮೆಲ್ಲ ಗೊತ್ತಿದೆ. ಆದರೆ ನಾನೇನು ಕೇಳೋದಂತಂದ್ರೆ, ಇವತ್ತಿನ ದಿನ ಯಾಕೆ ಹೋರಾಟ ಮಾಡ್ತೀವಿ ಅಂತಂದ್ರೆ, ನಮ್ಮ ರಾಜ್ಯದಲ್ಲಿ ತೋಟಪಟ್ಟಿಗಳಲ್ಲಿ ನಾಲ್ಕು ಅಂದರೆ ಸಾಯಂಕಾಲ ಆರರಿಂದ ನಾಲ್ಕು ಗಂಟೆವರೆಗೆ ಸಿಂಗಲ್ ಪೇಜ್ ಕೊಡ್ತಾರೆ, ಆಮೇಲೆ ಏಳು ಗಂಟೆ, ಆಮೇಲೆ ನೈಟ್ ನಾಲ್ಕು ಗಂಟೆ, ಆಮೇಲೆ ಬೆಳಗ್ಗೆ ಮೂರು ಗಂಟೆ ತ್ರೀ ಪೀಸ್ ತ್ರೀ ಪೀಸ್ ವಿದ್ಯುತ್ತನ್ನು ಕೊಡ್ತಾರೆ. ಆದರೆ ದಿನ ಇವತ್ತಿನ ದಿನ ಏನು ಅಧಿಕಾರಿಗಳು ಯಾಕೆ ವಿದ್ಯುತ್ ಸಮಸ್ಯೆ ಕೇಳಿದಾಗ ಅವ್ರು ಏನು ಹೇಳ್ತಾ ಇದ್ದಾರೆ ಅಂತಂದ್ರೆ, ನಿಮ್ಮ ರೈತರು ರೇಂಜರ್ ಹಚ್ಚಿ ಕರೆಂಟ್ ತ್ರೀ ಪೀಸ್ ಕರೆಂಟ್ ಇದ್ದಾಗ ಮೋಟ್ರ್ ಚಾಲು ಮಾಡಿ ಆ, ಬೆಳೆಗಳಿಗೆ ನೀರು ಹಾಯಿಸ್ತಾರೆ ಅಂತ ಸುಳ್ಳು ಮಾಹಿತಿ ಕೊಡ್ತಾರೆ. ಆ್ಯಕ್ಚುಲಿ ಏನು ಸಮಸ್ಯೆ ಐತೆ ಅಂದ್ರೆ ಹೆ- ಹುಬ್ಬಳ್ಳಿಯಿಂದ ಬರಬೇಕಾದಂಥ ವಿದ್ಯುತ್ತನ್ನು ಸರಿಯಾಗಿ ಸಪ್ಲೈ ಮಾಡ್ತಾ ಇಲ್ಲ. ಮತ್ತು ಏನೋ ಅವ್ರು ಹೇಳಿದವರು ಏನು ಮೀಟ್ರ್ ಕುಣಿಸಾರನ್ರಿ, ಹಾಂ, ಎಲ್ಲ ಕೆ ಬಿ ಸ್ಟೇಷನ್ ಒಳಗೆ ಮೀಟ್ರ್ ಕುಣಿಸಾರತ್ತಾರೆ. ಅದು ಆಟೋಮೆಟಿಕ್ ಆಗಿ ಅದು ಇದನ್ನ ಟ್ರಿಪ್ ಆಗಿಬಿಡ್ತೀವಿ, ಲಾಕ್ ಆಗಿಬಿಡ್ತೀರ್ತಾರೆ. ಅಂದ್ರೆ ಈ ರೀತಿ ಈಗ ಇವರು ಸುಳ್ಳು ಮಾಹಿತಿ ಇರ್ತಾರೆ. ಮತ್ತೊಂದು ಹೇಳ್ತಾ ಇದ್ದೀನಿ ಕೇಳ್ರಿ, ಇವತ್ತಿನ ದಿನ ನಮ್ಮ ಚಿಕ್ಕೋಡಿಯ ಸಂಸದ ಅಂತ ಕುಮಾರಿ ಸಹೋದರಿ ಪ್ರಿಯಾಂಕಾ ಜಾರಕಿಹೊಳಿ ಸಹೋದರಿಯವರು ಪ್ರಥಮವಾಗಿ ಈ ದೇ ಆ, ಸಂಸತ್ ಸ್ಥಾನದಲ್ಲಿ ಭಾಷಣ ಮಾಡುವಾಗ ಸಹೋದರಿಯರು ಸಹೋದರಿ ನಮಗೆ ಏನಂತ ಹೇಳಿದ್ರು ಅಂದ್ರೆ, ನಾನು ಶಿಕ್ಷಣದ ಬಗ್ಗೆ ಮತ್ತು ಶಿ- ಇಲ್ಲಿರುವಂಥ ಶಿಕ್ಷಣ ವ್ಯವಸ್ಥೆ ಬಗ್ಗೆ ಅತ್ಯಂತ ಸುಂದರವಾಗಿ ಮಾತಾಡಿದ್ರು. ನಾನು ಸಹಿತ ಆ ಭಾಷಣ ಕೇಳಿ ಹೆಮ್ಮೆ ಪಟ್ಟಿದ್ದೆ. ನಮ್ಮ ಕ್ಷೇತ್ರದಿಂದ ಒಬ್ಬ ಉತ್ತಮ ಸಂಸದೆ ಆಯ್ಕೆಯಾಗಿದೆ ಅಂತ ನಾನು ಖುಷಿ ಪಟ್ಟಿದ್ದೆ. ಆದರೆ ಆ ಸಂಸದೀಯ ಸಂಸದೆಗೆ ಗೊತ್ತಿಲ್ಲ, ಸುಮಾರು ಹದಿನೈದು ದಿನಗಳಿಂದ ಈ ಭಾಗದ ತೋಟ್ಪಟ್ಟಿಗಳಲ್ಲಿರುವಂತಹ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅಭ್ಯಾಸ ಮಾಡದೇ ಇರುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಕರೆಂಟ್ ಸರಿಯಾಗಿ ಕೊಡ್ತಾ ಇಲ್ಲ. ಸಹೋದರಿಯರೇ, ದಯಮಾಡಿ ಸಹೋದರಿ ಪ್ರಿಯಾಂಕಾ ಜಾರಕಿಹೊಳಿ ಇತ್ತ ಕಡೆ ಲಕ್ಷ್ಯ ಕೊಡ್ರಿ. ನಿಮ್ಮ ತಂದೆಯವರೇ ಈ ಈ ಬೆಳಗಾವಿ ಜಿಲ್ಲೆ ಜಿಲ್ಲಾ ಉಸ್ತುವಾರಿ ಸಚಿವರಿದ್ದಾರೆ, ಅವರ ಗಮನಕ್ಕೆ ತರ್ರಿ. ನೀವೆಲ್ಲ ಪ್ರಥಮವಾಗಿ ಸಂಸದರಾಗಿ ಇಲ್ಲಿರುವಂಥ ಯಾಕೆ ನಮ್ಮಂಥ ಈ ಮಡ್ಡಿ ಭಾಗದ ಜನರಿಗೆ ಯಾಕೆ ನೀವೆಲ್ಲ ಅನ್ಯಾಯ ಮಾಡ್ತಾ, ಪ್ರತಿಯೊಂದು ವಿಷಯದಲ್ಲಿ ಅನ್ಯಾಯ. ನಾವು ಏನು ಕೇಳ್ತಾ ಇದ್ದೀವಿ, ನಿಮ್ಗೆ ಏನಕ್ಕೆ twenty four into seven current ಕೊಡ್ತಾ ಅಂತ ಕೇಳ್ತಾ ಇಲ್ಲ. ಕೇವಲ ನಾವು ಕೇಳ್ತಾ ಇರೋದು ನಾಲ್ಕು ಗಂಟೆಯ ಸಿಂಗಲ್ ಪೀಸ್, ಆರು ಗ- ಆರರಿಂದ ಹತ್ತು ಗಂಟೆಯ ಸಿಂಗಲ್ ಪೀಸ್ ವಿದ್ಯುತ್ ಕೊಡ್ರಿ. ಆಮೇಲೆ ಏಳು ಗಂಟೆಯವರೆಗೆ ನಮಗೆ ತ್ರೀ ಪೀಸ್ ವಿದ್ಯುತ್ ಕೊಡ್ತಾ ಕೇಳ್ತಾ ಇದೀವಿ. ಅಷ್ಟೇ ಅಲ್ಲ, ಮತ್ತೊಂದು ಹೇಳ್ಬೇಕಂತಂದ್ರೆ ಇದಕ್ಕೆ ಮುಖ್ಯ ಕಾರಣ ರಾಜ್ಯದ ಸಿದ್ದರಾಮಯ್ಯ ಸಾಹೇಬ್ರವರೇ ಲಕ್ಷ್ಯ ಕೊಡ್ರಿ. ನಾನು ಏನೇ ಹೇಳ್ತಾ ಇದ್ದೀನಿ ಸರ್, ಮತ್ತೊಂದು ಈ ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಇಷ್ಟೇ ರಿಕ್ವೆಸ್ಟ್ ಮಾಡೋದು ಏನಂತಂದ್ರೆ, ನೀವು ಕರೆಂಟ್ ಯಾರಾದರೂ ಎಮ್ ಎಲ್ ಎ ಮನೆಯೊಳಗೆ, ಎಂ ಪಿ ಮನೆಯಾಗ ಕರೆಂಟ್ ತೆಗಿಯಕ್ಕೆ ಸಾಧ್ಯ ಐತಾನೆ? ಯಾಕೆ ಬಡವ್ರ ಮನ್ಯಾಗಿಂದ ಯಾಕೆ ಕರೆಂಟ್ ತೆಗಿತೀರಿ ನೀವೆಲ್ಲ? ಇವತ್ತಿನ ನಮ್ಮ ರಾಜ್ಯದಲ್ಲಿ, ಮತ್ತೊಂದು ರಾಜ್ಯದಲ್ಲಿ ಅಷ್ಟಲ್ಲ, ಇಡೀ ದೇಶದಲ್ಲಿನೇ ಸೀಮೆಎಣ್ಣೆ ಸಿಗೋದಿಲ್ಲ. ಇವತ್ತಿನ ಸೀಮೆಎಣ್ಣೆ ಸಿಗದೇ ಇರೋದ್ರಿಂದ ವಿದ್ಯಾರ್ಥಿಗಳು ಯಾವ ರೀತಿ ಅಭ್ಯಾಸ ಮಾಡಬೇಕು? ಮತ್ತೊಂದು ದಿನ ಈಗೆಲ್ಲ ಈಗೆಲ್ಲ ವಾರ್ಷಿಕ ಪರೀಕ್ಷೆಗಳು ಆ, ಪ್ರಾರಂಭ ಆಗಿವೆ. ಈಗಾಗಲೇ ವಾರ್ಷಿಕ ಪರೀಕ್ಷೆಗಳು ಪ್ರಾರಂಭವಾಗಿರೋದ್ರಿಂದ ವಿದ್ಯಾರ್ಥಿಗಳು ಅಭ್ಯಾಸ ಮಾಡಬೇಕಾದಂಥ ಸಮಸ್ಯೆ ಇದೆ. ಅಷ್ಟೇ ಅಲ್ಲ, ತೋಟ ತೋಟಪಟ್ಟಿಗಳೊಳಗೆ ಹುಳ ಉಪ್ಪಟ್ಟಿ ಹಾವುಗಳ ಚ ಎಲ್ಲ ಹಾವುಗಳ ಸಮಸ್ಯೆ ಇದೆ. ಮತ್ತೊಂದೆಲ್ಲ ತಮ್ಮ ಮಾಧ್ಯಮದವ್ರಿಗೆ ಗೊತ್ತಿದೆ, ಏನಂತಂದ್ರೆ ಕಳ್ಳತನದ ಕಳ್ಳತನದ ಕೆಲಸಗಳು ಜಾಸ್ತಿ ಆಗ್ತಾ ಇದ್ದಾವೆ. ಇಂಥೆಲ್ಲ ಸಮಸ್ಯೆಗಳಿದ್ದಾಗ ಅಷ್ಟೇ ಅಲ್ಲ, ಬಡ ತಾಯಂದ್ರೆ ಹೆಂಗೆ ಯಾರು ಸಾಯಂಕಾಲ ಯಾವ ರೀತಿ ಅಡುಗೆ ಮಾಡ್ಬೇಕು ಅವರೆಲ್ಲ? ಬಡ ತಾಯಂದರು ಯಾವ ರೀತಿ ಅಡುಗೆ ಮಾಡಬೇಕು ಅವರು? ವೃದ್ಧರು ಯಾವ ರೀತಿ ಇರಬೇಕು? ಆಮೇಲೆ ಬಾಣಂತಿ ಸಹೋದರಿಯರು ತೋಟಪಟ್ಟಿಗಳೊಳಗೆ ಎಷ್ಟು ಸಮಸ್ಯೆ ಅನ್ನೋದು ನಿಮಗೆಲ್ಲ ಗೊತ್ತೈತನ. ಇದ್ರ ಬಗ್ಗೆ ತಾವೆಲ್ಲ ಯಾಕೆ ಗಮನ ಹರಿಸ್ತಾ ಇಲ್ಲ? ಮತ್ತು ನೀವು ಮತ್ತೊಂದು ಹೇಳತ್ತ, ನಾವೆಲ್ಲರೂ ಇಲ್ಲಿ ಬಂದವ್ರು ಯಾರು ನಿಮ್ಮ ಕರೆಂಟ್ ಫ್ರೀ ಕೊಡು ಅಂತ ಕೇಳಿರಲಿಲ್ಲ. ನೀವು ಯಾಕೆ ಕೊಡಿದಿರಿ? ಕರೆಂಟ್ ಫ್ರೀಯಾಗಿ ಕೊಟ್ಟಿದ್ದೀರ ಅಂದಾಗ ನೀವು ಕರೆಂಟ್ ಸರಿಯಾಗಿ ಕೊಡ್ರಿ. ನಾವು ಇಲ್ಲಿ ಯಾರು ಯಾರು ಕೇಳಿದ್ರನಪ್ಪ ಎರಡು ನೂರು ಯೂನಿಟ್ ಕರೆಂಟ್ ಫ್ರೀ ಯಾರು ಕೇಳಿದ್ರು ಅನ್ನೋ ನೀವು ನೀವೇ ಕೇಳಿರಿ, ನೀವೇ ಹೇಳಿರಿ.
ಯಾರು ಕೇಳಿಲ್ಲ, ಯಾರು ಕೇಳಿಲ್ಲ, ಯಾರು ಕೇಳಿಲ್ಲ.
ಮತ್ತು ಸರಿಯಾಗಿ ವಿದ್ಯುತ್ ಕೊಡೋಕೆ ಆಗೋದಿಲ್ಲ ಅಂತಂದ್ರೆ ಯಾಕೆ ನೀವು ಆಶ್ವಾಸನೆ ಕೊಟ್ರಿ? ಯಾಕೆ ನಮ್ಮ ರೈತರಿಗೆ, ನಮ್ಮ ಬಡ ಬಡ ಜನರಿಗೆ ಅನ್ಯಾಯ ಮಾಡತ್ತೀರಿ ನೀವು?
ಅದಕ್ಕೆ ನಾನು ರಾಜ್ಯ ಸಿದ್ದರಾಮಯ್ಯ ಸಾಹೇಬ್ರವರೇ, ದಯಮಾಡಿ ನಮ್ಮ ವಿಶೇಷವಾಗಿ ನಮ್ಮ ಉಮರಾಣಿ ಗ್ರಾಮದ ಗ್ರಾಮದೊಳಗಂದ್ರೆ ಏನು ಸಮಸ್ಯೆ ಐತೆ ಅಂತಂದ್ರೆ ಇಲ್ಲಿ ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅಂತ ವಾತಾವರಣ ಪರಿಸ್ಥಿತಿ ಐತಿ. ತೋಟಪಟ್ಟಿ ಜನ ಇಷ್ಟೆಲ್ಲ ಇವತ್ತಿನ ಈ ರಾತ್ರಿ ಒಳಗೆ ಇಷ್ಟು ಜನ ನಾವೆಲ್ಲ ಬಂದೇವತ್ತಂದ್ರೆ ನಮಗೆಲ್ಲ ಕೆಲಸ ಇಲ್ಲ ಅಂತ ಬಂದಿಲ್ಲ. ನಾವೆಲ್ಲ ಹದಿನೈದು ದಿನಗಳಿಂದ ನಾವೆಲ್ಲ ಸಮಸ್ಯೆನ ಎದುರಿಸ್ತಾ ಇದ್ದೀವಿ. ಆ ಒಂದು ಕಾರಣಕ್ಕಾಗಿ ಇವತ್ತಿನ ದಿನ ನಾವು ಮತ್ತೊಮ್ಮೆ ಅಹೋರಾತ್ರಿ ಹೋರಾಟ ಮಾಡ್ತಾ ಇದ್ದೀವಿ. ಮತ್ತು ನಾನು ಈ ಮಾಧ್ಯಮದ ಮುಖಾಂತರ ಇಲ್ಲಿರುವಂಥ ಅಧಿಕಾರಿಗಳು ಈಗ ಯಾರು ನಮ್ಮ ಜಲ್ಗಾರ್ ಅಲ್ರಿ, ಎ ಇ ಜಲ್ಗಾರ್ ಅವರು ನನ್ನ ಜೊತೆಗೆ ಮಾತಾಡಿದರು.
ಎಲ್ ಎಲ್ಗಾರ್ ಎಲ್ಗಾರ್
ಅವರು ಯಾ ಎಲ್ಗಾರ್ ಸಾರಿ ಎಲ್ಗಾರ್ ಅವ್ರು ಮಾತಾಡಿದ್ರು.
ಎಲ್ಗಾರ.
ಅವರು ಅವ್ರು ಮಾತಾಡೋ ಶೈಲಿಯನ್ನು ನೋಡಿದ್ರೆ ಅವರು ಸಹಿತ ನಿಸ್ಸಹಾಯಕದಾರ ಅಧಿಕಾರಿಗಳು.
ಬರಕ್ ಆಗುಲ್ಲ ಅಂತ
ನಾನು ಇಲ್ಲಿ ಬರೋಕ್ಕಾಗತ್ತೆ ಕೇಳೋರು ಸ್ಪಷ್ಟವಾಗಿ ಹೇಳ್ತಾರೆ, ನಮಗೆ ಈಗ ಬರೋಕ್ಕಾಗಿಲ್ಲ ಅಂತ ಹೇಳಿದ್ರು. ನಾನು ಹೇಳಿದೆ, ನಿಮ್ಗೆ ಬರೋಕ್ಕಾಗಿಲ್ಲ, ನಾವು ಇಲ್ಲಿಂದ ಹೋಗಂಗಿಲ್ಲ. ನಾನು ಸ್ಪಷ್ಟವಾಗಿ ಹೇಳೀನಿ, ನೀವು ಬರೋಕ್ಕಾಗಿಲ್ಲ, ನಾವು ಇಲ್ಲಿಂದ ಹೋಗಂಗಿಲ್ಲ, ಅಹೋರಾತ್ರಿ ಹೋರಾಟ ಮಾಡ್ತೀವಿ, ನೀವು ಕರೆಂಟ್ ಕೊಡೋ ತನಕ ನಾವು ಇಲ್ಲೇ ಇರ್ತೀವಿ ಅಂತ ನಾನು ಹೇಳ್ತಾ ಇದ್ದೀನಿ. ಮತ್ತೊಂದು ಏನಂತ ಈ ಮಾಧ್ಯಮಕ್ಕೆ ಹೇಳತ್ತಂದ್ರೆ, ಅವ್ರು ಎಲ್ಲಿವರೆಗೆ ನಮಗೆ ನ್ಯಾಯವನ್ನು ಕೊಡಿಸಂಗಿಲ್ಲ ಅಲ್ಲಿ ತನಕ ನಾವು ಇಲ್ಲಿಂದ ಕದಲಂಗಿಲ್ಲ. ಇದಕ್ಕೆಲ್ಲರೂ ನೀವು ತಯಾರಿದ್ದೀರಿ ಅದಕ್ಕೆ ಕೇಳ್ತಾ ಇದ್ದೀನಿ ಇಷ್ಟ.
ಹಾ, ತಯಾರಿ ಅವ್ರಿ.
ಇದ್ದೀರಾ?
ಈಗ ನನ್ನ ಜೊತೆ ಅವರು ಎ ಇ ಎಲ್ಗಾರ್ ಅವ್ರು ಮಾತಾಡಿದ, ಅವರ ಫೋನ್ ಹಚ್ಚಿದ್ರಿ.
ಹಚ್ಚಿರ ಅವ್ರು ಮಾತಾಡಿದಾರೆ, ರೆಕಾರ್ಡಿಂಗ್ ಐತ್ರಿ
ಆಮೇಲೆ ಎ ಇ ಎಲ್ಗಾರ್ ಅವ್ರು ಮಾತಾಡಿದ್ರು, ಮತ್ತು ಬೇರೆ ಜನ ಮಾತಾಡಿ ನಾನು ಸ್ಪಷ್ಟವಾಗಿ ಹೇಳೇನಿ ಸರ್, ನೀವು ನಮ್ಮ ಸಮಸ್ಯೆಯನ್ನು ಬಗೆಹರಿಸೋ ತನಕ ನಾವು ಇಲ್ಲಿಂದ ಕದಲಂಗಿಲ್ಲ ಅಂತ ಸ್ಪಷ್ಟವಾಗಿ ಹೇಳೇನಿ ಸರ್. ಮತ್ತು ಅವ್ರ ಅಧಿಕಾರಿಗಳು ಇಲ್ಲಿ ಬರ್ತಾರೆ ಕೇಳಿದಾಗ ನಮಗೆ ಬರೋಕ್ಕಾಗಿಲ್ಲ ಸ್ಪಷ್ಟವಾಗಿ ಹೇಳ್ಯಾರ ಸರ್.
ಹ್ಞೂ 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 ಹ್ಞೂ
ಹಾಂ ನೋಡಿ ಸರ್, ವಿಚಾರ ಮಾಡ್ರಿ, ಅವರೆಲ್ಲ ಅಧಿಕಾರಿಗಳು ಅಂತಂದ್ರೆ ಬ್ಯಾರೆದಾರಲ್ರಿ, ನಾವು ಕೊಡುವಂಥ ತೆರಿಗೆಯಿಂದ ಪೇಮೆಂಟ್ ತೆಗೆದುಕೊಳ್ಳುವಂಥ ಅಧಿಕಾರಿಗಳು ಅವರೆಲ್ಲ ನಮ್ಮ ಸೇವಕರು. ಅಧಿಕಾರಿಗಳು ಅಂದ್ರೆ ಬೇರೆದಾರು, ಅವರೆಲ್ಲ ನಮ್ಮ ಸೇವೆ ಸಲ್ಲಿಸ್ಬೇಕ್ರಿ. ಇವತ್ತಿನ ದಿನ ನಾವು ಇಷ್ಟೆಲ್ಲ ಜನ ಬಂದೇವತ್ತಂದ್ರೆ ಇಲ್ಲಿ ಬಂದ ಒಂದು ಏನು ನಿಮ್ಮ ಸಮಸ್ಯೆ ನಾವು ಮನೆಗೆ ತೆಗೆದುಕೊಂಡು ಹೋದ್ರೆ ಏನು ಸಮಸ್ಯೆ ಆಗತ್ತೆ ರೀ ಅವ್ರಿಗೆ ಹೇಳಿ ಸರ್.
ಈಗ ಇದು ಎಷ್ಟನೇ ಸರ್ತಿ ನೀವು ಕೂಡೋದು ಇದ್ದಾಗ?
ನಾವು ಇದು ಎರಡನೇ ಸಲ ಸರ್, ಇಲ್ಲಿ ಎರಡನೇ ಸತಿ ಸರ್ ಇದು.
ಎರಡನೇ ಸರ್ತಿ.
ನಮ್ಮ ಊರಿಂದ ಎರಡನೇ ಸಲ, ಬೇರೆ ಊರಿಂದ ಬಂದ್ ಜ- ಸಾಕಷ್ಟು ಜನ ಇದನ್ ಮಾಡಿ ಹೋಗ್ಯಾರ್ರಿ.
ಮತ್ ಸಿಟಿಯಾಗಿಂದ ಒಂದ್ ಮೂರ್ ತಾಸ್ ಲೈಟ್ ಲೈಟ್ ತೆಗಿಯತ್ ಹೇಳ್ರಿ ಅವ್ರು.
ಒಂದು ನಾವು ಈಗ ಮತ್ತೊಂದು ಸಮಸ್ಯೆ ಏನಾಗೈತೆ ಅಂದ್ರೆ ಸರ್, ಊರಾಗೆಲ್ಲ ಕಡೆ ಲೈಟ್ ಕೊಡತ್ತಾರ ಸರ್, ಕಂಟಿನ್ಯೂ ಲೈಟ್ ಅದಾರ, ತೋಟಪಟ್ಯಾಗ ಲೈಟ್ ಇಲ್ಲ ಸರ್.
ಹ್ಮ್ ತೋಟಪಟ್ಟಿ ಯಾಕೆ ಕೊಡಂಗಿಲ್ರಿ?
ಮೇನ್ ಸಮಸ್ಯೆ ನೋಡ್ರಿ, ಮೇನ್ ಸಮಸ್ಯೆ ಇರೋದು ತೋಟಪಟ್ಯಾಗ ಸರ್,
ಹಾ
ತೋಟಪಟ್ಟೆ ಓದಾಕ.
ತೋಟಪಟ್ಯಾಗ ಸಮಸ್ಯೆ ಸರ್. ತೋಟಪಟ್ಟಿ ಒಳಗೆ ಇದು ಒಂದೇ ವಿಷಯ ಅಲ್ಲ ಸರ್, ಈ ರಾಜ್ಯ ಸರ್ಕಾರ ಆಗಿರ್ಬೋದು ಕೇಂದ್ರ ಸರ್ಕಾರ, ತೋಟಪಟ್ಟಿ ಜನರಿಗೆ ಎಲ್ಲ ರೀತಿ ಅನ್ಯಾಯ ಮಾಡತ್ತಾರ ಸರ್. ನೀವೆಲ್ಲ ಅನ್ಯಾಯ ಮಾಡತ್ತಾರ ಅದ ತೋಟಪಟ್ಟಿ ಜನರಿಗೆ ಅನ್ಯಾಯ ಸರ್.
ಹಾ ಅನೇ ಅನೇ ಮಾಡದಾರ, ಅನೇ ಮಾಡದಾರ.
ಸರಿಯಾಗಿ ರೋಡ್ ಇರಂಗಿಲ್ಲ, ಇದನ್ನ ಏನೋ ನೀರಿನ ವ್ಯವಸ್ಥೆ ಇರಂಗಿಲ್ಲ.
ಹಾ, ಏನೂ ಇಲ್ಲ.
ಎಷ್ಟು ಎಷ್ಟು ನಾವು ಸಮಸ್ಯೆಗಳು ಎದುರಿಸ್ಬೇಕು ಹೇಳಿ ಸರ್.
ಈ ಹಳ್ಳಿ ಒಳಗೆ ಹುಡುಗರಿಗೆ ಓದಾಕದು ಇದು
ಭಾಳ
ಓದಾಕ ಬರೇ ಏನೂ
ಆಗಂಗಿಲ್ಲ.
ಭಾರಿ ಸಮಸ್ಯೆ ಇದೆ ಸರ್.
ಇಲ್ರಿ.
ಹುಡುಗರಿಗಂತೂ ಈಗ ವಿದ್ಯಾಭ್ಯಾಸ ಮಾಡೋದು ಭಾರಿ ಅಂದ್ರೆ ಭಾರಿ ಸಮಸ್ಯೆ ಆಗಿದೆ ಸರ್.
ಹಾ, ರಾತ್ರಿ ಏನ್ ಅಭ್ಯಾಸ ಮಾಡೋರು ಹೇಳ್ರಿ ಅವ್ರ?
ಈಗ ಎಕ್ಸಾಮ್ ಟೈಮ್ ಐತ್ರಿ ಸರ್ ಈಗ.
ಈಗ ಎಕ್ಸಾಮ್ ಸಮೀಪ ಬಂದು
ಹಾಂ, ಎಕ್ಸಾಮ್ ಸಮೀಪ ಇದಾವೆ ಸರ್ ಈಗ ಈಗ ಸದ್ಯ.
ಹಾ, ಎಕ್ಸಾಮ್ ಸಮಯ ಬಂದಿದ್ರಿ.
ಕೆ ಬಿಗೆ. ಅವಾಗ ಅಧಿಕಾರಿಗಳು ರಿಕ್ವೆಸ್ಟ್ ಮಾಡ್ಕೊಂಡು ಇದನ್ನ ಮಾಡೋಣ ಒಂದು ಸಲ ಹೊಳ್ಳಿ ಹೋದ್ರಿ. ಮತ್ತು ಒಂದು ಸ್ಕ್ವಾಟ್ರು ಆಮೇಲೆ ಮತ್ತೆ ಕೊಡಕ್ಕೆ ತಯಾರಿಲ್ಲ ರೀ. ಆಮೇಲೆ ಈಗ ಎರಡನೇ ಸಲ ಬಂದೇವ್ರಿ. ಈಗ ಮೊನ್ನೆ ಬಂದಾಗ ನಮ್ಮ ಹುಡುಗ ನಮ್ಮ ಈಗ ಸೆಕೆಂಡ್ ಇಯರ್ ಅದ ರೀ. ಮೊನ್ನೆ ಬಂದಾಗ ಮನ್ಯಾಗಿದ್ರೆ ಅಭ್ಯಾಸ ಮಾಡಕ್ಕೆ. ಈಗ ಕರೆಂಟ್ ಇಲ್ಲ ನಾನು ಇವತ್ತು ನಮ್ಮ ಅವ್ರ ಆಯಿ ಮನೆಗೆ ಹೋಗಿದಾರೆ. ಇವತ್ತು ಇವತ್ತು ಬಿಟ್ಟು ಬಂದೇನ್ರಿ ಅವ್ನು.
ಹ್ಞೂ
ಕರೆಂಟ್ ಇಲ್ಲ ಮನ್ಯಾಗ. ಈಗ ಅಭ್ಯಾಸ ಹೆಂಗೆ ಮಾಡ್ಬೇಕು ನಾವು ಸೆಕೆಂಡ್ ಇಯರ್? ಈಗ ಇದಕ್ಕೆ ಮಹಾರಾಷ್ಟ್ರಕ್ಕೆ ಅಬ್ದುಲ್ ಆಟಕ್ಕೆ ಕಳ್ಸೇನ್ರಿ. ಅಲ್ಲಿ ಪಾಪ ಅಲ್ಲಿ ಹೋಗ್ತಾನೆ ಅನ್ನಕತ್ತ ಅಲ್ಲಿ ಕಳ್ಸಿ ಬಂದೇನ್ರಿ ಇವತ್ತು.
ಕರೆಂಟ್ ಇಲ್ಲ ಸಲುವಾಗಿ.
ಈಗ ಕರೆಂಟ್ ಇಲ್ಲ ಸಲುವಾಗಿ ಈಗ ಅಭ್ಯಾಸ ಸೆಕೆಂಡ್ ಇಯರ್ ಈಗ ಒಂದು ತಾರೀಕಿಂದ ಸೆಕೆಂಡ್ ಇಯರ್ ಎಕ್ಸಾಮ್ ಅದಾವ್ರಿ.
ಅಂದರೆ
ಇಲ್ಲ.
ಫೈನಲ್ ಸಮಸ್ಯೆದಿಂದ ಮಹಾರಾಷ್ಟ್ರಕ್ಕೆ ಕಳ್ಸೇನ್ರಿ.
ಹಾಂ, ಸಮಸ್ಯೆ.
ಹ್ಞೂ.
ಅವನಾಗ ಅವ ಆಯಿ ಮನೆಗೆ ಹೋಗಿ ಅಭ್ಯಾಸ ಮಾಡ್ತಾನೆ ಪಾಪ ಅಂತ ಹೇಳಿದಾರೆ. ಅದಕ್ಕೆ ಈ ಎರಡನೇ ಸಲ ಬಂದೇವ್ರಿ ನಾವು.
ಓಕೆ.
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ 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 ಧಿಕ್ಕಾರ.
ಇಂಧನ ಸಚಿವರಿಗೆ ಧಿಕ್ಕಾರ, ಇಂಧನ ಸಚಿವರಿಗೆ ಧಿಕ್ಕಾರ.
ಅನ್ಯಾಯ ಅನ್ಯಾಯ
ಅಯ್ಯಯ್ಯೋ
ಅನ್ಯಾಯ ಅನ್ಯಾಯ. बोलो भारत माता के, भारत माता के, भारत माता के।
ಬೇಕೇ ಬೇಕು, ಬೇಕೇ ಬೇಕು, ಕರೆಂಟ್ ಬೇಕು, ಕರೆಂಟ್ ಬೇಕು, ಕರೆಂಟ್ ಬೇಕು,
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಕರೆಂಟ್ ಬೇಕು, ಕರೆಂಟ್ ಬೇಕು, ಕರೆಂಟ್ ಬೇಕು, ಕರೆಂಟ್ ಬೇಕು, ಕರೆಂಟ್ ಬೇಕು.
ಧಿಕ್ಕಾರ ಧಿಕ್ಕಾರ
ಧಿಕ್ಕಾರ,
ಧಿಕ್ಕಾರ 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 ಧಿಕ್ಕಾರ
ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ, ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ
ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ
ಹಂಗ ಹಂಗ.
ಧಿಕ್ಕಾರ ಧಿಕ್ಕಾರ
ಬೇಕೇ ಬೇಕು, ಎಲ್ಲಿವರೆಗೂ ಹೋರಾಟ?
ಧಿಕ್ಕಾರ ಧಿಕ್ಕಾರ
ಸಿದ್ದರಾಮಯ್ಯಗೆ ಧಿಕ್ಕಾರ, ಇಂಧನ ಸಚಿವರಿಗೆ ಧಿಕ್ಕಾರ, ಕೆಜೆ ಜಾರ್ಜ್ ಅವರಿಗೆ ಧಿಕ್ಕಾರ, ಕೆಜೆ ಜಾರ್ಜ್ ಅವರಿಗೆ ಧಿಕ್ಕಾರ, ಸತೀಶ್ ಜಾರಕಿಹೊಳಿಗೆ ಧಿಕ್ಕಾರ, ಸತೀಶ್ ಜಾರಕಿಹೊಳಿಗೆ ಧಿಕ್ಕಾರ, ಪ್ರಿಯಾಂಕಾ ಜಾರಕಿಹೊಳಿಗೆ ಧಿಕ್ಕಾರ, ಪ್ರಿಯಾಂಕಾ ಜಾರಕಿಹೊಳಿಗೆ ಧಿಕ್ಕಾರ, ನಮ್ಮ ಚಿಕ್ಕೋಡಿ ಎಂಪಿಗೆ ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ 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 बोलो भारत, बोलो भारत माता के, ಒಂದೇ ಒಂದೇ ಬೇಕೇ ಬೇಕು, ಬೇಕೇ ಬೇಕು. ಧಿಕ್ಕಾರ ಧಿಕ್ಕಾರ ಧಿಕ್ಕಾರದಕ್ಕೆ ಸುಳ್ಳು ಹೇಳ ಧಿಕ್ಕಾರ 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 ಕಾಕಾ ಪಾಟೀಲ್ಗೆ ಧಿಕ್ಕಾರ, ಮಹಾದೇವಪ್ಪಗೆ ಧಿಕ್ಕಾರ. ಧಿಕ್ಕಾರ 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 ಧಿಕ್ಕಾರ. बोलो भारत माता के, बोलो भारत माता के, ಒಂದೇ ಒಂದೇ ಧಿಕ್ಕಾರ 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 ಧಿಕ್ಕಾರ.
ಕೆಜೆ ಜಾರ್ಜ್ಗೆ ಧಿಕ್ಕಾರ, ಇಂಧನ ಸಚಿವರಿಗೆ ಧಿಕ್ಕಾರ,
ಬೇಕೇ ಬೇಕು, ಧಿಕ್ಕಾರ ಧಿಕ್ಕಾರ
ರಾಜ್ಯ ಸರ್ಕಾರ
ಧಿಕ್ಕಾರ ಧಿಕ್ಕಾರ.
ಸಿಎಂ ಸಿದ್ದರಾಮಯ್ಯ.
ಧಿಕ್ಕಾರ ಧಿಕ್ಕಾರ ಕೆಬಿ ಭ್ರಷ್ಟ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ?
ಧಿಕ್ಕಾರ ಧಿಕ್ಕಾರ ರಾಯಬ ಧಿಕ್ಕಾರ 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 ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಯಾಕಂದ್ರೆ ಎಲ್ಲರೂ ಎಲ್ಲರೂ ಸಮಾನ ಬರ್ತಾರೆ, ಹೌದಲ್ರಿ? ಕೆ ಭಾರತ್ ಮಾತಾ ಕೆ. ಅನ್ಯಾಯ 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 ಅನ್ಯಾಯ.